ಇನ್ನು ಲಂಚವನ್ನ ಸ್ವೀಕರಿಸುವಾಗ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ ನೌಕರರು. ಎಸ್, ಲಂಚ ಸ್ವೀಕರಿಸುವ ವೇಳೆ ಲೋಕಾಯುಕ್ತರು ಬಲೆಗೆ ಬಿದ್ದಿರುವಂಥದ್ದು. ಟೌನ್ ಪ್ಲಾನಿಂಗ್ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದ್ದು ಮೂವರು ನೌಕರರು ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಮಂಡ್ಯದ ಚಾಮುಂಡೇಶ್ವರಿ ನಗರದಲ್ಲಿ ನಡೆದಂತಹ ದಾಳಿ ಇದು. ಅನನ್ಯ, ಸೌಮ್ಯ, ಹರೀಶ್ ಲೋಕ ಬಲೆಗೆ ಬಿದ್ದವರು. ಇನ್ನು 8 ತಿಂಗಳಿಂದ ಪ್ಲಾನಿಂಗ್ ಅಪ್ರೂವಲ್ ಮಾಡದೆ ನಿರ್ಲಕ್ಷ್ಯವನ್ನ ಮಾಡಿದ್ದು, ಪ್ಲಾನಿಂಗ್ ಅಪ್ರೂವಲ್ಗೆ 50 ಸಾವಿರಕ್ಕೆ ಲಂಚದ ಬೇಡಿಕೆಯನ್ನ ಇಟ್ಟಿದ್ರಂತೆ ಈ ನೌಕರರು. ನೋಡಿ, ಮೊದಲು ಕಂತು 15,000 ಲಂಚವನ್ನ ಪಡೆಯುವಾಗ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಪುನೀತ್ ಎಂಬುವವರಿಂದ ಲಂಚ ಸ್ವೀಕರಿಸುವ ವೇಳೆ ಲಾಕ್ ಆಗಿದ್ದಾರೆ. ಲೋಕಾಯುಕ್ತ ಸಿಪಿಐ ಬ್ಯಾಟರಾಯಿಗೌಡ ನೇತೃತ್ವದಲ್ಲಿ ನಡೆದಂತಹ ದಾಳಿ ಇದು. ಮೂವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಇನ್ನು ಅಂತಿಮವಾಗಿ 30,000 ರೂಪಾಯಿಗೆ ಒಪ್ಪಿಗೆ ಕೂಡ ಮಾಡಿದ್ರಂತೆ. ಚಂದಾಪುರದ ಪುನೀತ್ ಎಂಬುವವರಿಂದ ಲಂಚ ಸ್ವೀಕರಿಸುವ ವೇಳೆ ಲೋಕ ಬಲೆಗೆ ಬಿದ್ದಿರುವಂಥದ್ದು ಈ ಮೂವರು ನೌಕರರು. ಅನನ್ಯ, ಸೌಮ್ಯ ಮತ್ತೆ ಹರೀಶ್ ಲೋಕ ಬಲೆಗೆ ಬಿದ್ದಂಥವರು. 8 ತಿಂಗಳಿಂದ ಪ್ಲಾನಿಂಗ್ ಅಪ್ರೂವಲ್ ಮಾಡದೆ ನಿರ್ಲಕ್ಷ್ಯ ಮಾಡ್ತಾ ಇದ್ರು, ನೆಗ್ಲೆಕ್ಟ್ ಮಾಡ್ತಾ ಇದ್ರು. ಯಾವಾಗ ಪ್ಲಾನಿಂಗ್ ಅಪ್ರೂವಲ್ ಮಾಡ್ಬೇಕಂತಾಗತ್ತೆ, ಪ್ಲಾನಿಂಗ್ ಅಪ್ರೂವಲ್ಗೆ 50,000 ಲಂಚದ ಬೇಡಿಕೆಯನ್ನ ಇಟ್ಟಿದ್ರಂತೆ. ಅದನ್ನು ಕೂಡ ಕಂತು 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 ಕಂತಾಗಿ ಲಂಚವನ್ನ ಕೊಡೋದಕ್ಕೆ ಹೇಳಿದ್ರಂತೆ. ಮೊದಲ ಕಂತನ್ನ ಅಂದ್ರೆ ಮೊದಲ ಕಂತು 15,000 ಲಂಚವನ್ನ ಪಡೆಯುವಾಗ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಆ ಸಮಯದಲ್ಲಿ ಇವರು ಬಲೆಗೆ ಬಿದ್ದಿರುವಂಥದ್ದು.
ಗೇಟ್ ಹಾಕಿದ್ರಲ್ಲ.
ಮಾತಿಗೆಲ್ಲ ತವೆಲ್ಲ.
ತುಂಬ ಇದೆಯಾ?